ಹಲೋ ಫ್ರೆಂಡ್ಸ್, ನಮಸ್ತೆ. ಇದು Saturday evening mini vlog. So ಇವತ್ತಿನ ದಿನ ಬಂದು ನನಗೆ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ಬಟ್ ಬ್ಯಾಡ್ ಲಕ್, ಇವತ್ತು ನನಗೆ ಮಾರ್ನಿಂಗಿಂದನೂ ಹಾಗೆ ನಿನ್ನೆ ಸಂಜೆಯಿಂದನೂ ತುಂಬಾ ಹುಷಾರಿರಲಿಲ್ಲ. ಯಾಕೋ ತುಂಬ ಬಾಡಿ ಪೇಯ್ನು, ಸೊ ತಲೆನೋವು, ವಾಮಿಟಿಂಗ್ ಈ ರೀತಿ ಎಲ್ಲ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಡ್ಯೂಟಿಗೂ ಕೂಡ ಹೋಗದೆ ಇವತ್ತು ಮನೆಯಲ್ಲೇ ರೆಸ್ಟ್ ಮಾಡಿದ್ದೆ. ಬಟ್ ಇರಲಿ, ಈವ್ನಿಂಗಲ್ಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಎದ್ಬಿಟ್ಟು ಸೊ ಚಿಕ್ಕದಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳಿ ಮನೆಯಲ್ಲೇ ಸ್ವಲ್ಪ ಸ್ಪೆಷಲಾಗಿ ಅಡುಗೆನೂ ಕೂಡ ಮಾಡ್ಕೊಂಡಿದ್ದೆ. ಹಾಗೆಯೇ ಚಿಕ್ಕದಾಗಿ ಕೇಕ್ ಕೂಡ ತಂದು ಸೆಲೆಬ್ರೇಟ್ ಮಾಡಿದ್ದೆ. ಸೊ ತುಂಬ ಗ್ರ್ಯಾಂಡ್ ಡೆಕೋರೇಷನ್ ಅಂತ ಏನಿಲ್ಲ, ಯಾವಾಗಲೂ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ಕೊಳ್ತೀವಿ. ನಮಗೆ ಬೇಕಾಗಿರೋ ಒಂದಿಬ್ಬರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ, ಸೊ ಅವ್ರನ್ನೂ ಕೂಡ ಇನ್ವೈಟ್ ಮಾಡಿದ್ವಿ. ಹಾಗಾಗಿ ಮನೆಯಲ್ಲಿ ಕೂಡ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಜಾಮೂನು ಹಾಗೆಯೇ ಪನ್ನೀರ್ ಪೆಪ್ಪರ್ ಫ್ರೈ ಎಲ್ಲನೂ ಕೂಡ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಸಿಂಪಲ್ಲಾಗಿ ನಾನು ಒಂದು ಸೆಲೆಬ್ರೇಷನನ್ನು ಅರೇಂಜ್ ಮಾಡಿದ್ದೆ ಅಂತಲೇ ಹೇಳ್ಬೋದು. ಈವನ್ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಕೂಡ ನನ್ನ ಹಸ್ಬೆಂಡ್ಗೂ ಕೂಡ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.